ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಇದು ಅವತ್ತು ಬ್ಲೌಸ್ ಕಟ್ ಮಾಡಬೇಕಾದ್ರೆ ನಾನು ಎಷ್ಟು ತಗೊಳ್ಬೇಕು ಅಂತ ಹೇಳಿದ್ದೆ. ಈಗ ನಾನು ಯಾವ ರೀತಿ ಈ ಮೆಜರ್ಮೆಂಟ್ ತೊಗೊಂಡು ಬ್ಲೌಸ್ ಕಟ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಬನ್ನಿ ನೋಡೋಣ ನಾನು ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡ್ತೀನಿ ಅಂತ. ಇವಾಗ ಮೊದಲನೇದಾಗಿ ಅಗಲ ಎಷ್ಟಿದೆ ನೋಡ್ಕೊಳ್ಳೋಣ. ಹೀಗೆ ಕಂಕಳಿಂದ ಉಕ್ಸ್ಪಟ್ಟಿವರೆಗೂ 9.5 ಇದೆ. 9.5 ನಾನು ಎಕ್ಸ್ಟ್ರಾ ಒಂದು 2 ಇಂಚ್ ಇಟ್ಕೊಳ್ಳೋಕ್ಕೆ 11.5 ಇಟ್ಕೊಳ್ತೀನಿ. ಎರಡು ಬ್ಲೌಸ್ ಇದೆ, ನಾನು ಒಟ್ಟಿಗೆನೆ ಬ್ಲೌಸು ಇಟ್ಕೊಂಡಿದ್ದೀನಿ. ಏನು ಡಿಸೈನ್ ಇಲ್ಲ, ಏನಿಲ್ಲ ಅಷ್ಟೇ ಇವತ್ತು. ಹಂಗಾಗಿ ಎರಡು ಒಟ್ಟಿಗೆನೆ ಕಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. 11.5 ಅಗಲ ಬಂದು 11.5 ಇದೆ. ಇಲ್ಲಿ ಎಡ್ಜಲ್ಲಿ ಒಂದು ಲೈನ್ ಹಾಕ್ಕೊಳ್ತೀನಿ, ಯಾಕಂದರೆ ಸ್ವಲ್ಪ ಕಟ್ಟಿಂಗ್ಸ್ ಮಾಡಬೇಕಾದ್ರೆ ಎಕ್ಸ್ಟ್ರಾ ಮೇಲೆ ಕೆಳಗೆ ಆಗಿರುತ್ತೆ, ಹಂಗಾಗಿ ಇಲ್ಲೊಂದು ಲೈನ್ ಮಾಡಿಕೊಂಡೆ ನಾನು. ಈಗ ಉದ್ದ ಎಷ್ಟಿದೆ ನೋಡ್ಕೊಳ್ಳೋಣ. ಹೀಗೆ ಭುಜದಿಂದ ಸೊಂಟದವರೆಗೂ, ಈ ಸ್ಟಿಚ್ಚಿಂದ ಈ ಸೊಂಟದವರೆಗೂ ಅವ್ರದ್ದು ಲೆಂತಿ ಬಂದು 13.5 ಇದೆ. 13.5 ಇದೆ. ನಾನು 1 ಇಂಚು ಎಕ್ಸ್ಟ್ರಾ ಇಟ್ಕೊಳ್ತೀನಿ. 13.5 ಇದೆ. ನಾನು ಎಕ್ಸ್ಟ್ರಾ 1 ಇಂಚ್ ಇಟ್ಕೊಂಡು 14.5 ಇಟ್ಕೊಳ್ತೀನಿ. ಉದ್ದ ಬಂದು ಬೆನ್ನು 14.5.
ಮತ್ತು ಅವ್ರದ್ದು ನೆಕ್ಕು ಅಗ್ಲ ಎಷ್ಟಿದೆ ಇಲ್ಲಿ ಮೆಜರ್ಮೆಂಟ್ ತಗೊಳ್ಳೋಣ. ಈ ರೀತಿ ಅಗ್ಲ ಎಷ್ಟಿದೆ ಅವ್ರದ್ದು ಅಂದರೆ, ಅವರೇನು ದಾರ ಏನೂ ಕಟ್ಟಲ್ಲ, ಎರಡಿದೆ. ಮತ್ತು ಬ್ಯಾಕ್ ಸೈಡ್ ಡೀಪು ಎಷ್ಟಿದೆ ನೋಡೋಣ. ಅವರು ಇಷ್ಟು ಡೀಪು ಬೇಡಿ ಅಂತ ಹೇಳಿದರು, ನಾನು ಅವ್ರ ಡೀಪು ಒಂದು ಇದು 7 ಇದೆ, 2 ಇಂಚು ಕಡಿಮೆನೇ ಹೇಳಿದರು, ಹಂಗಾಗಿ ನಾನು 5 ಇಡ್ತಾ ಇದ್ದೀನಿ. ಇಲ್ಲಿ ಮೇಲ್ಗಡೆ 2 ಇಂಚು, ಅವ್ರ ಡೀಪಿನ ಉದ್ದ ಬಂದು 5 ಇಂಚು. ಇಲ್ಲಿ ಡೌನಲ್ಲಿ ಸ್ವಲ್ಪ 3 ಇಟ್ಕೊಳ್ತೀನಿ, ಯಾಕಂದರೆ ಸ್ವಲ್ಪ ಅಗಲವಾಗಿ ಬರಬೇಕಲ್ಲ ಹಂಗಾಗಿ. ಮತ್ತು ಭುಜ ಎಷ್ಟಿದೆ ಅಂದರೆ ಭುಜ 3.25 ಇದೆ, 2.75 ಇದೆ. ಅಂದರೆ ಸ್ಟಿಚ್ ಎಲ್ಲ ಹೋಗಿ 3.25 ಕರೆಕ್ಟಾಗಿ ಬರುತ್ತೆ. ಇವ್ರದ್ದು ಕಂಕಳು 5.5 ಇದೆ. ಅಗಲ ಬಂದು ಇವ್ರದ್ದು ಸರಿಯಾದ ಮೆಜರ್ಮೆಂಟ್ ಬಂದು 9.5. ನಾನು ಎಕ್ಸ್ಟ್ರಾ 1-2 ಇಂಚು ಇಟ್ಕೊಂಡಿದ್ದೀನಿ. ಬನ್ನಿ ಮಾರ್ಕ್ ಮಾಡ್ಕೊಳ್ಳೋಣ. ತುಂಬ ಡೀಪ್ ಬೇಡಿ ಅಂತ ಹೇಳಿದ್ರು, ಹಂಗಾಗಿ ಈ ರೀತಿ ನಾನು ಡೀಪ್ ತಗೊಂಡು ಇದು ಅಷ್ಟೇ. ಇದು ಹೇಗೆ ತಗೊಳ್ಬೇಕು ಅಂತಂದರೆ, ಇವಾಗ ಇದು 5.5 ಇದೆ, 5.5 ಹೀಗೆ ಮಡಚ್ಕೊಂಡು ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳೋದು. ಹೀಗೆ ಶೇಪು. ಇದು ಬ್ಯಾಕ್ ಸೈಡ್ದು 1 ಇಂಚಿದ್ರು ಸಾಕು, 1 ಇಂಚು 1.25 ಇಂಚಿದೆ ನೋಡಿ, ಇಷ್ಟು ಸಾಕು. ಈಗ ಬ್ಯಾಕ್ ಸೈಡ್ ಕಟ್ ಮಾಡ್ಕೊಳ್ಳೋಣ. ಇದು ವೇಸ್ಟ್ ಆಗಿರೋ ಬಟ್ಟೆನ ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಇದು ಬ್ಯಾಕ್ ಸೈಡ್ ಡೀಪು. ಭುಜ 3.25 ಇದೆ. ಇದು ಯಾಕೆ ಮಾರ್ಕ್ ಮಾಡ್ಕೊಂಡೆ ಅಂದರೆ, ಇಲ್ಲ ಅವ್ರದ್ದು ಕರೆಕ್ಟ್ ಮೆಜರ್ಮೆಂಟ್ ಇದೆಯಲ್ಲ 9.5, ಅಲ್ಲಿಗೆ ನಾನು ಈ ರೀತಿ ಮಾಡಿಕೊಂಡ್ರೆ ನನಗೆ ಸ್ಲೀವ್ಸ್ ಜಾಯಿಂಟ್ ಮಾಡೋಕ್ಕೆ ಈಸಿ ಆಗುತ್ತೆ ಅನ್ನೋಕ್ಕೋಸ್ಕರ ಈ ರೀತಿ ನಾನು ಮಾಡಿಕೊಂಡೆ. ಈಗ ಬ್ಯಾಕ್ ಪಾರ್ಟ್ದು ಆಯಿತು. ಈಗ ಫ್ರಂಟ್ ಪಾರ್ಟು. ಫ್ರಂಟ್ ಪಾರ್ಟು ಭುಜದಿಂದ ಈ ಬೆಲ್ಟ್ ಪಟ್ಟಿವರೆಗೂ ಇವ್ರದ್ದು 12.5 ಇದೆ. 12.5 ನಾನು ಸ್ಟಿಚ್ ಎಲ್ಲ ಹೋಗ್ಬೇಕಲ್ಲ, ಹಂಗಾಗಿ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ತಾ ಇದ್ದೀನಿ, 13 ಇಟ್ಕೊಳ್ತಾ ಇದ್ದೀನಿ. 13. ಮತ್ತು ಅವ್ರದ್ದು ಫ್ರಂಟ್ ನೆಕ್ಕು ಎಷ್ಟು ಅಗಲ ಇದೆ ನೋಡ್ಕೊಳ್ಳೋಣ. ಫ್ರಂಟ್ ನೆಕ್ಕು ಬಂದು ಇವ್ರದ್ದು 5.5 ಇದೆ. ಇದು ಕಂಕಳಿನ 5.5. ಇದು ಬಾಡಿ ಮೆಜರ್ಮೆಂಟು 9.5. ಮತ್ತು ಇಲ್ಲಿಗೆ ಬೆಲ್ಟ್ಪಟ್ಟಿ ಕ್ರಾಸ್ ಬರುತ್ತಲ್ಲ, ಇದು 1.5. 1.5ಯಿಂದ ಇಲ್ಲಿಗೆ ಮಾರ್ಕ್ ಮಾಡಿಕೊಂಡು ಇದು 3.5. ಇದು ಹೀಗೆ ಶೇಪ್ ತಕ್ಕೊಳ್ಳೋದು. ಈಗ ಲೈನ್ ಹೇಳ್ಕೊಳ್ಳೋಣ.
ಇದು ಒಂದು ಕಾಲು ಇಂಚಷ್ಟು ಸಾಕು, ಕಾಲು ಇಂಚಷ್ಟು ಶೇಪು. ಇದು ಫ್ರಂಟ್ ಕಡೆದು ಶೇಪ್. ಇದು ತುಂಬ ಈಸಿಯಾಗಿ ಈಸಿ ಮೆಥಡಲ್ಲಿ ಕಟಿಂಗ್ಸ್ ಮಾಡೋದನ್ನು ತೋರಿಸಿದ್ದೀನಿ. ಯಾರು ಬೇಕಾದರೂ ಈಸಿಯಾಗಿ ಕಲಿಬೋದು. ಇದು ನೋಡಿದ ತಕ್ಷಣ ಬರುತ್ತೆ ಅಂತೇನಿಲ್ಲ, ಇದು ನೋಡ್ತಾ ಇರಿ ಮತ್ತು ನೀವು ಟ್ರೈ ಮಾಡ್ತಾ ಇರಿ. ಆರಾಮಾಗಿ ಮನೆಯಲ್ಲೇ ನಿಮ್ಮ ಬ್ಲೌಸ್ ನೀವೇ ಕಟ್ ಮಾಡಿ ಸ್ಟಿಚ್ ಮಾಡ್ಕೋಬೋದು. ಡಿಸೈನ್ ಏನಿಲ್ಲ, ತುಂಬ ಸಿಂಪಲ್ ಮೆಥಡಲ್ಲಿ ತುಂಬ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ಇಷ್ಟೇ. ಮೆಜರ್ಮೆಂಟ್ ಒಂದು ಕರೆಕ್ಟಾಗಿ ತೊಗೊಂಡ್ಬಿಟ್ರೆ ಈಸಿಯಾಗಿ ಬ್ಲೌಸ್ ಕಟ್ ಮಾಡ್ಕೋಬೋದು. ನೋಡಿ, ಫ್ರಂಟ್ ಕಡೆದು ಆ ಇತ್ತು. ಇದು ಫ್ರಂಟಿಗೆ ಮಾರ್ಕ್ ಯಾವ ರೀತಿ ಹಾಕೋದು, ಇದ್ರ ಮಧ್ಯ 2.5 ಪಾಯಿಂಟು, ಮತ್ತು ಇಲ್ಲಿ 3.5ಯಿಂದ ಹಿಂಗೆ ತಗೊಂಡಿರ್ತೀವಲ್ಲ ನೋಡಿ, ಈಗ ಒಂದು ಪಾಯಿಂಟು, ಈ ಪಾಯಿಂಟಿಂದ ಇಲ್ಲಿಗೆ ಒಂದೆರಡೂವರೆ, ಇದು ಪಾಯಿಂಟು, 2.5 ಮಧ್ಯದಿಂದ ಹೀಗೆ ಇಟ್ಕೊಂಡ್ರೆ ಇದೊಂದು ಪಾಯಿಂಟು. ನೋಡಿ, ಇದು 4 ಸ್ಟಿಚಸ್ದು ಮಾರ್ಕಿಂಗ್ ಇದು. ಮತ್ತು ಹೀಗೆ ಇಲ್ಲಿ ಯಾಕೆ ಜಾಸ್ತಿ ಇದೆ ಅಂದರೆ, ಇಲ್ಲಿ ನಾನು ಹೀಗೆ ಸ್ಟಿಚ್ ಮಾಡ್ತೀನಲ್ಲ ಒಂದು ಕಾಲು ಇಂಚು, ಆಗ ಇಲ್ಲೆಲ್ಲ ಸರಿ ಬರುತ್ತೆ. ಇದು ಸಹ ನೀಟಾಗಿ ಬರುತ್ತೆ ಕಪ್ಸು. ಹಂಗಾಗಿ ಇದೇ ಮಾರ್ಕಲ್ಲಿ ನಾನು ಸ್ಟಿಚ್ ಮಾಡೋದು ಚೆನ್ನಾಗಿ ಬರುತ್ತೆ. ಮೇನ್ ಇದನ್ನ ಸ್ವಲ್ಪ ನಾವು ತುಂಬ ದಪ್ಪ ಇರೋರಿಗೆ ಇದನ್ನ ಸ್ವಲ್ಪ ದೊಡ್ಡದಾಗಿ ತೊಗೊಬೇಕಾಗುತ್ತೆ. ಸ್ವಲ್ಪ ಸಣ್ಣ ಅಳತೆ ಹೋದ್ರೆ ಈ ರೀತಿ ಓಕೆ. ಇದು ಫ್ರಂಟ್ ಪಾರ್ಟ್ದು. ಈಗ ಸ್ಲೀವ್ ಕಟ್ ಮಾಡ್ಕೊಳ್ಳೋಣ.
ಸ್ಲೀವ್ದು ಎಷ್ಟಿದೆ ಅವ್ರದ್ದು ಉದ್ದ ನೋಡ್ಕೊಳ್ಳೋಣ. ಇದೇ ಫಸ್ಟ್ ಕೊಟ್ಟಿರೋದು ಇವರು. ಇದು ಸ್ಲೀವ್ ಉದ್ದ ಬಂದು 9.5 ಇದೆ. 9.25 ಇದೆ. ನಾನು ಒಂದು 9 10.25 ಎಕ್ಸ್ಟ್ರಾ ಇಟ್ಕೊಳ್ತೀನಿ, ಯಾಕಂದರೆ ಸ್ಟಿಚ್ಚಿಗೆಲ್ಲ ಹೋಗ್ಬೇಕಲ್ಲ ಅನ್ನೋಕ್ಕೋಸ್ಕರ 10.25 ಇಟ್ಕೊಳ್ತೀನಿ. ನೋಡೋಣ ಸರಿಗಿದೆಯಾ ಅಂತ. ಎಷ್ಟು ಸ್ಟಿಚ್ಚಿಗೆ ಹೋಗುತ್ತೆ, ಎಷ್ಟು ಸ್ಟಿಚ್ಚಿಗೆ ಹೋಗುತ್ತೆ, ಇದು ಸಹ ಎಷ್ಟು ಸ್ಟಿಚ್ಗೆ ಹೋಗುತ್ತೆ. ಇದು ಸ್ಟಿಚ್ಚಿಗೆ ಹೋದರೆ ಇಲ್ಲೊಂದು ಮಾರ್ಕ್ ಮಾಡಿಕೊಂಡು ಇಲ್ಲಿ ನಾವು ಕಟ್ ಮಾಡಿಕೊಂಡ್ರೆ ಸ್ಟಿಚ್ ಇಲ್ಲಿಗೆ ಹೋಗುತ್ತಲ್ಲ, ಸರಿಯಾಗಿದೆ. ಇವ್ರದ್ದು ಸುತ್ತಳತೆ ಬಂದು ಎಷ್ಟಿದೆ, 7.75 ಇದೆ. 7.75 ಇದೆ. ಇಲ್ಲಿ 1.5 ತಗೊಳ್ತೀನಿ. ನಾನು ಈಗಲೇ ಇದು ಶೇಪ್ ತಕ್ಕೊಳ್ಳಲ್ಲ, ಎಲ್ಲ ಜಾಯಿಂಟ್ ಆದಮೇಲೆ ತಕ್ಕೊಳ್ತೀನಿ. ಯಾಕಂದರೆ ಸ್ಟಿಚ್ ಮಾಡಬೇಕಾದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಅನ್ನೋಕ್ಕೋಸ್ಕರ ಎಲ್ಲ ರೆಡಿ ಆದಮೇಲೆ ನಾನು ಮಾಡ್ಕೊಳ್ತೀನಿ. ಈಗ ಸ್ಲೀವ್ ಕಟಿಂಗನ್ನು ಆಯಿತು. ಈಗ ನೆಕ್ಸ್ಟ್ ಬಂದು ಬೆಲ್ಟ್ ಪಟ್ಟಿ. ಬೆಲ್ಟ್ ಪಟ್ಟಿನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು.
ಈ ರೀತಿ ಬೆಲ್ಟ್ ಪಟ್ಟಿನ ರೆಡಿ ಮಾಡ್ಕೊಳ್ಳೋದು. ಬೆಲ್ಟ್ ಪಟ್ಟಿ ಎಷ್ಟಿದೆ, 3.5 ಇದೆ. ನಾನು ಒಂದು ಅರ್ಧ ಇಂಚು ಎಕ್ಸ್ಟ್ರಾ ತಗೊಳ್ತೀನಿ, ಯಾಕಂದರೆ ಸ್ಟಿಚ್ಚಿಗೆಲ್ಲ ಹೋಗ್ಬೇಕಲ್ಲ, ಹಂಗಾಗಿ 3.5 ಇದೆ. ನಾನು 4 ಇಟ್ಕೊಳ್ತಾ ಇದ್ದೀನಿ. 4 ಇಟ್ಕೊಂಡು ಇಲ್ಲಿಂದ ಇಲ್ಲಿ 5.5, 5.5 ಇದೆಯಲ್ಲ, ಇಲ್ಲೊಂದು ಪಾಯಿಂಟ್ ಮಾಡ್ಕೊಳ್ಳೋದು. ಈ ಪಾಯಿಂಟಿಂದ ಹೀಗೆ ಒಂದು 5.5 ಹೀಗೆ ಪಾಯಿಂಟ್ ಮಾಡಿಕೊಂಡು ಹೀಗೆ ಶೇಪ್ ತಕ್ಕೊಳ್ಳೋದು. ಇಷ್ಟೇ, ಬೆಲ್ಟ್ ಪಟ್ಟಿ ತುಂಬ ಈಸಿಯಾಗಿ ಆಗುತ್ತೆ. ನಾವು ಅರ್ಧ ಇಂಚು ಸ್ಟಿಚ್ಚಿಗೆ ಹೋದ್ರೂ ಇನ್ನು 3.5 ಕರೆಕ್ಟ್ ಮೆಜರ್ಮೆಂಟಲ್ಲೇ ಇರುತ್ತೆ, ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಬೆಲ್ಟ್ ಪಟ್ಟಿನೂ ರೆಡಿ ಆಯಿತು. ಬೆಲ್ಟ್ ಪಟ್ಟಿ, sleeve, front part, back part ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಇವಾಗ ನಾನು ಈಗ ಲೈನಿಂಗ್ ಕಟ್ ಮಾಡ್ಕೊಂಡಿದ್ದೀನಲ್ಲ, ಮೇನ್ ಬಟ್ಟೆ ಮೇಲೆ ಇಟ್ಕೊಂಡು ಯಾವ ರೀತಿ ಕಟ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಾನು ತೋರಿಸ್ತೀನಿ, ಬನ್ನಿ ನೋಡೋಣ. ನೋಡಿ, ತುಂಬ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ, ಆರಾಮ್ಸೆ ಯಾರು ಬೇಕಾದರೂ ನೋಡಿ ಕಲಿಬೋದು. ಫಸ್ಟಿಗೆ ಇದೇ ಬ್ಲೌಸ್ ತಗೊಳ್ಳೋಣ. ಇವಾಗ ಹೀಗಿರುತ್ತಲ್ಲ ಬಟ್ಟೆ, ಹೀಗೆ ಮಡಚ್ಕೊಳ್ಳೋಣ. ಮೇನ್ ಬಟ್ಟೆನ ಈ ರೀತಿಯಾಗಿ ನೀಟಾಗಿ ಇಟ್ಕೊಂಡು, ಸ್ವಲ್ಪ ಬಟ್ಟೆ ಮೇಲೆ ಕೆಳಗೆ ಆಗಬಾರ್ದು, ಯಾಕಂದರೆ ಸ್ಟಿಚ್ ಮಾಡಬೇಕಾದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದು. ಹಂಗಾಗಿ ನೀಟಾಗಿರಬೇಕು ಬಟ್ಟೆ ಎಲ್ಲ.
ನೋಡಿ, ಹೀಗೆ ಇಟ್ಕೊಂಡು ಈಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಬೇಕಾದ್ರೆ ಎಲ್ಲ ನೋಡಿಕೊಂಡು ಹುಷಾರಾಗಿ ಕಟ್ ಮಾಡಿ, ಯಾಕಂದರೆ ಬಟ್ಟೆಗಳೆಲ್ಲ ಒಳಗಡೆನೆ ಇರುತ್ತಲ್ಲ, ಮತ್ತು ಬೇರೆ ಬೇರೆ ಪೀಸನ್ನೆಲ್ಲ ಕಟ್ ಮಾಡ್ಕೊಂಬಿಟ್ರೆ ಕಷ್ಟ ಆಗುತ್ತೆ. ಈ ರೀತಿಯಾಗಿ ಇಲ್ಲಿ ಒಂದು 1/4 ಇಂಚ್ ಬಿಟ್ಕೊಳ್ಳಿ, ಯಾಕಂತಂದರೆ ಸ್ವಲ್ಪ ಬಟ್ಟೆ ಮೇಲೆ ಕೆಳಗೆ ಆದ್ರೂ ಮ್ಯಾನೇಜ್ ಆಗುತ್ತೆ ಅನ್ನೋಕ್ಕೋಸ್ಕರ ಇಲ್ಲಿ ಒಂದು 1/4 ಇಂಚ್ ಬಿಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಈಗ ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ನೆಕ್ಸ್ಟ್ ಬಂದು ನಾನು ಇನ್ನೊಂದು ಬ್ಲೌಸು ಇದ್ರ ಜೊತೆ ಕಟ್ ಮಾಡಿರೋ ಬ್ಲೌಸ್ ನಾನು ಹಾಕಲ್ಲ, ಯಾಕಂದರೆ ಸೇಮ್ ಮೆಜರ್ಮೆಂಟ್ ಎಲ್ಲ, ಹಂಗಾಗಿ ನಾನು ಲೈನಿಂಗ್ ಮೇಲೆ ಇಟ್ಕೊಂಡು ನಾನು ಕಟ್ ಮಾಡ್ಕೊಳ್ತೀನಿ. ಮೇನ್ ಪಾರ್ಟನ್ನು ಇದು ಫ್ರಂಟ್ ಪಾರ್ಟ್, ಇದು ಸ್ಲೀವ್ಗೆ ಇಷ್ಟೇ ಬಟ್ಟೆ ಮಿಕ್ಕಿರೋದು. ಇಷ್ಟು ಬಟ್ಟೆ ಮಿಕ್ಕಿದೆ. ಹೇಗೆ ಕಟಿಂಗ್ಸ್ ಮಾಡೋದು ಅಂತ ನೋಡಿ. ಇವ್ರಿಗೆ ಸಣ್ಣ ಅಳತೆ ಆದ್ರೂ ಸೀರೆಯಲ್ಲಿ ಬಂದಿರೋ ಬ್ಲೌಸನ್ನು ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಬೇಕಾಗುತ್ತೆ ನೋಡಿ. ಬೆಲ್ಟ್ ಪಟ್ಟಿಗೆ ಸಾಲ್ಟೇಜ್ ಆಗುತ್ತೆ. ಈಗ ಬೇರೆ ಬಟ್ಟೆ ಇಟ್ಕೊಂಡೆ ನಾನು ಬೆಲ್ಟ್ ಪಟ್ಟಿ ರೆಡಿ ಮಾಡಬೇಕಾಗುತ್ತೆ. ಮತ್ತು ಇದೇ ಪೀಸನ್ನ ದೊಡ್ಡ ಅಳತೆಗೆ ಮಾಡಿದ್ರೆ ಅಂತೂ ಸ್ಟಿಚ್ ಮಾಡೋಕ್ಕೆ ಬೇಜಾರಾಗ್ಬಿಡುತ್ತೆ, ಹಂಗಾಗ್ಬಿಡುತ್ತೆ.
ಬೆಲ್ಟ್ ಪಟ್ಟಿಗೆ ಬಟ್ಟೆ ಸಾಲ್ಟೇಜ್ ಇದೆ. ಈಗ ನಾನು ಬೇರೆ ಬಟ್ಟೆ ಇದೇ ಕಲರ್ ಮ್ಯಾಚ್ ಮಾಡಿ ಬೆಲ್ಟ್ ಪಟ್ಟಿ ಸ್ಟಿಚ್ ಮಾಡಬೇಕಾಗುತ್ತೆ. ಇಷ್ಟೇ ಬಟ್ಟೆ ಮಿಕ್ಕಿರೋದು. ಬ್ಯಾಕು ಫ್ರಂಟು ಸ್ಲೀವ್ ಇಷ್ಟಕ್ಕೇ ಸರಿಯಾಗುತ್ತೆ. ನಾನು ಇದ್ರ ಜೊತೆ ಕಟ್ ಮಾಡಿರೋಂಥ ಪೀಸನ್ನು ನಾನೇನು ಈ ಕಟಿಂಗ್ಸ್ ವಿಡಿಯೋ ಮಾಡಲ್ಲ, ಯಾಕಂದರೆ ಲೆಂತಿ ಆಗಿಬಿಡುತ್ತೆ. ನೋಡಿ, ಇದನ್ನು ನಾನೀಗ ಮೇನ್ ಬಟ್ಟೆ ಮೇಲೆ ಇಟ್ಕೊಂಡು ಕಟ್ ಮಾಡೋದು ತೋರಿಸಲ್ಲ, ನಾನು ಅದು ಮಾಡ್ಕೊಳ್ತೀನಿ. ಸೇಮ್ ಅದೇ ಮೆಜರ್ಮೆಂಟ್ ಎಲ್ಲ ಇದು ಮಾಡಿದ್ದೀನಲ್ಲ, ಹಂಗಾಗಿ ಒಂದೇ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.